मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ಜಾತಿ ಗಣತಿ ಅಲಿಯಾಸ್ ಆ ರಾಜ್ಯದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ವರದಿ ವರದಿಯನ್ನ ಇವತ್ತು ಕರ್ನಾಟಕ ಆ ಸರ್ಕಾರ ತನ್ನ ಸಚಿವ ಸಂಪುಟದಲ್ಲಿ ಇವತ್ತು ಅದನ್ನ ತೆರೆಯಿತು. ಏನು ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತಹ ಎರಡ್ ಸಾವಿರದ ಹದಿನೈದು ಅಂದ್ರೆ ಸುಮಾರು ಆ ಹತ್ತು ವರ್ಷಗಳಾಗೋಗಿದೆ. ಹತ್ತರಿಂದ ಆ ಹತ್ತು ವರ್ಷ ಆಗಿದೆ ಈ ಒಂದು ಸಮೀಕ್ಷೆ ನಡೆದು. ಈ ಸಮೀಕ್ಷೆ ಈಗ ಪ್ರಸ್ತುತವೇ, ಈಗಿನ ಅಂಕಿಅಂಶಗಳು ಪ್ರಸ್ತುತವೇ ಅನ್ನೋ ಮಾನದಂಡವನ್ನ ಇಟ್ಟುಕೊಂಡು ಇವತ್ತು ಈ ಒಂದು ಆ ಸಚಿವ ಸಂಪುಟದಲ್ಲಿ ಹದಿನೇಳನೇ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷ ಸಚಿವ ಸಂಪುಟದಲ್ಲಿ ಈ ಒಂದು ಅಂಕಿಅಂಶಗಳನ್ನ ಅದರ ಬಗ್ಗೆ ನಿರ್ಣಯವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳ್ತಾರೆ. ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಹೇಳ್ತಾರೆ. ಅಂದ್ರೆ ಒಂದು ಮುಚ್ಚಿದ ಲಕೋಟೆಯಲ್ಲಿ ಸಚಿವ ಸಂಪುಟದಲ್ಲಿ ಇದನ್ನ ತೆರೆಯಲಾಯಿತು. ಇದನ್ನ ತೆರೆಯೋದಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಮತ್ತು ಶಿವರಾಜ್ ತಂಗಡಗಿ ಅವರಿಗೆ ಲಕೋಟೆಯನ್ನ ಒಂದು ತೆರೆದ್ರು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಸಂಜಯ್ ಶೆಟ್ಟಣವರ್ ಸಚಿವ ಸಂಪುಟಕ್ಕೆ ಆ ಒಂದು ಮಾಹಿತಿಗಳನ್ನ ವಿವರಿಸಿದ್ರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಆ ಏನು ಎರಡು ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಸಲ್ಲಿಸಿತ್ತು ತನ್ನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಳ ಒಂದು ಎರಡ್ ಸಾವಿರದ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿಯನ್ನ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದು ಅಂಕಿಅಂಶಗಳ ಸಮೀಕ್ಷಾ ವರದಿಯ ಮುಚ್ಚಿದ ಲಕೋಟೆಯನ್ನ ಸಚಿವ ಸಂಪುಟದಲ್ಲಿ ಅಂದ್ರೆ ಎರಡು ಎರಡು ಅಪ್ಡೇಟ್ ಗಳನ್ನ ಕೂಡ ಇಲ್ಲಿ ಮಂಡಿಸಲಾಯಿತು. ಏನು ಇಪ್ಪತ್ತೊಂಬತ್ತು ಎರಡು ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನ ಐವತ್ನಾಲ್ಕು ಮಾನದಂಡಗಳನ್ನ ಇಟ್ಟುಕೊಂಡು ಐವತ್ನಾಲ್ಕು ಮಾನದಂಡಗಳನ್ನ ಇಟ್ಕೊಂಡು ಇದನ್ನು ಸಮೀಕ್ಷೆಯನ್ನ ಮಾಡಲಾಯಿತು. ಅಂಕಿಅಂಶಗಳ ವರದಿಯನ್ನು ಆ ಸಲ್ಲಿಸಲಾಗಿತ್ತು. ಐವತ್ನಾಲ್ಕು ಮಾನದಂಡಗಳ ಅನುಗುಣವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರ ಏನು ಡಾಟಾ ದತ್ತಾಂಶಗಳನ್ನ ಕೂಡ ಇಲ್ಲಿ ಮುಚ್ಚಿದ ಕೋಟೆಯಲ್ಲಿ ಸಲ್ಲಿಸಲಾಯಿತು. ಅದನ್ನ ಇವತ್ತು ತೆರೆದು ಅದನ್ನ ಅಧಿಕಾರಿಗಳು ಓದ್ರು. ಅಲ್ಲಿ ಯಾವ ಪ್ರಮುಖ ಅಂಶಗಳನ್ನು ಓದ್ರು ಅಂತ ಹೇಳಿ ಇಲ್ಲಿ ನಮ್ಗೆ ತಿಳಿಸ್ತಾ ಇಲ್ಲ. ಆದ್ರೆ ನಾವಿಲ್ಲಿ ಗಮನಿಸಬೇಕಾದೇನು ಅಂತಂದ್ರೆ, ಈ ವರದಿ ವರದಿಯಲ್ಲಿ ಸುಮಾರು ಆರು ಆರು ಪಾಯಿಂಟ್ ಮೂರು ಐದು ಕೋಟಿ, ಅಂದ್ರೆ ಆರು ಕೋಟಿ ಮೂವತ್ತೈದು ಲಕ್ಷ ಜನಸಂಖ್ಯೆ ಇತ್ತು. ಅದರಲ್ಲಿ ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಜನಸಂಖ್ಯೆ ಜನಗಣತಿಯಲ್ಲಿ ಒಳಗೊಂಡಿತ್ತು. ಒಂದು ಪಾಯಿಂಟ್ ಮೂರು ಐದು ಕೋಟಿ ಕುಟುಂಬಗಳು ಮತ್ತು ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಒಂದು ಏಳರಷ್ಟು ಮಾಹಿತಿ ಸಂಗ್ರಹಣೆಯಲ್ಲಿ ಪಾಲ್ಗೊಂಡಿದ್ದಾವೆ. ಅಂದ್ರೆ ninety four percent ninety four to ninety five percent ಪಾಲ್ಗೊಂಡಿದ್ರು. ಆ ಮೂವತ್ತೇಳು ಲಕ್ಷ ಕುಟುಂಬಗಳು ಸಮೀಕ್ಷೆಯಲ್ಲಿ ಪಾಲ್ಗೊಂಡಿಲ್ಲ ಅಂತ ಹೇಳ್ತಾರೆ. ಇನ್ನು ಕಾಂತರಾಜ್ ಎಚ್ ಕಾಂತರಾಜ್ ನೇತೃತ್ವದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಒಂದು ಸಮಿತಿ ಏನ್ ಹೇಳುತ್ತೆ, ಸಮೀಕ್ಷೆ ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಹದಿನೈದರಿಂದ ಪ್ರಾರಂಭಿಸಿ ಮೇ ಮೂವತ್ತು ಎರಡ್ ಸಾವಿರದ ಹದಿನೈದರಂದು ಪೂರ್ಣಗೊಳಿಸುತ್ತೆ. ಅಂದ್ರೆ ಏಪ್ರಿಲ್ ಟು ಏಪ್ರಿಲ್ ಒಂದು, ಒಂದೇ ಒಂದೇ ತಿಂಗಳು ಏಪ್ರಿಲ್ ಟು ಮೇ ಅದನ್ನ ಅಷ್ಟು ಪೂರ್ಣಗೊಳಿಸಿರ್ತಾರೆ. ಈ ಸಮೀಕ್ಷೆಯಡಿ ಪ್ರತಿಯೊಂದು ಕುಟುಂಬದ ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಪ್ರಾತಿನಿಧ್ಯ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಔದ್ಯೋಗಿಕ ಸ್ಥಿತಿಗತಿಗಳ ಆ ಬಗ್ಗೆ ಸುಮಾರು ಐವತ್ನಾಲ್ಕು ಮಾನ ಪ್ಯಾರಾಮೀಟರ್ಸ್ ಮಾನದಂಡಗಳನ್ನು ಇಟ್ಟುಕೊಂಡು ಬಡ ಕುಟುಂಬಗಳ ಒಂದು ಪ್ರತಿಯೊಂದು ಕುಟುಂಬದ ಅನುಸೂಚಿ ಮೂರರಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿದ್ರು. ಸಮೀಕ್ಷೆಯ ಉದ್ದೇಶಕ್ಕಾಗಿ ಆರು ವಿಷಯಗಳನ್ನ ಆರು ವಿಷಯ ತಜ್ಞರನ್ನ ನೇಮಕ ಮಾಡಿಕೊಂಡು ಒಟ್ಟು ಹದಿನಾರು ವಿಷಯ ತಜ್ಞರು ಸಭೆಗಳನ್ನು ನಡೆಸಿ ವರದಿಗೆ ಬೇಕಾದಂತಹ ಮಾಹಿತಿಗಳನ್ನ ಮಾನದಂಡಗಳನ್ನ ಸಿದ್ಧಪಡಿಸಿದ್ರು. ಆ ಅವ್ರು ಯಾರ್ಯಾರು ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ಹೇಳಿ ಪ್ರಮುಖವಾಗಿ ಅವರ ಹೆಸರನ್ನ ಹೇಳ್ತಾ ಹೋದ್ರೆ ಪ್ರೊಫೆಸರ್ ಜೋಗನ್ ಶಂಕರ್ ಇವರು ಶಿವಮೊಗ್ಗ ವಿಶ್ವವಿದ್ಯಾಲಯ ಕುಲಪತಿಗಳು, ಪ್ರೊಫೆಸರ್ ಅಬ್ದುಲ್ ಅಬ್ದುಲ್ ಅಜೀಜ್ ಇವರು ಬೆಂಗಳೂರು ಬೆಂಗಳೂರು ಸಾಮಾಜಿಕ ಆರ್ಥಿಕ ಸಂಸ್ಥೆ ಬದಲಾವಣೆ ಸಂಸ್ಥೆಯ ಪ್ರಾಧ್ಯಾಪಕರು, ಡಾಕ್ಟರ್ ಆಂಬ್ರೋಸ್ ಪಿಂಟೋ ಎಸ್ ಜೆ ಪ್ರಾಧ್ಯಾಪಕರು ರಾಜ್ಯಶಾಸ್ತ್ರ ಸೆಂಟ್ ಅಲೋಸಿಯಸ್ ಪದವಿ ಕಾಲೇಜು ಬೆಂಗಳೂರಿನವರು. ಇನ್ನು ಡಾಕ್ಟರ್ ಸಿ ಎಂ ಲಕ್ಷ್ಮಣ್ ಇವರು ಸಹಾಯಕ ಪ್ರಾಧ್ಯಾಪಕರು ಬೆಂಗಳೂರು ಸಾಮಾಜಿಕ ಆರ್ಥಿಕ ಬದಲಾವಣೆ ಸಂಸ್ಥೆ, ಅದರಲ್ಲಿ ಜನಸಂಖ್ಯೆ ಬಗ್ಗೆ ಇವರು ಒಂದು ವಿಶೇಷ ಸ್ಪೆಷಲಿಸ್ಟ್ ಇವರು. ಲಕ್ಷ್ಮೀಪತಿ ನಿರ್ದೇಶಕರು ಇವರು ಆರ್ಥಿಕ ಮತ್ತು ಸಾಂಖ್ಯಿಕ ನಿರ್ದೇಶನಾಲಯ. ಈ ಸಾಮಾನ್ಯವಾಗಿ ಆರ್ಥಿಕ ಮತ್ತು ಸಾಂಖ್ಯಿಕ ನಿರ್ದೇಶನಾಲಯದಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಎಲ್ಲಾ ಮಾಹಿತಿಗಳು ಸಿಗ್ತವೆ. ಅದರ ಒಂದು ನಿವೃತ್ತ ನಿರ್ದೇಶಕರನ್ನು ಕೂಡ ಇಲ್ಲಿ ಆ ಒಂದು ಬಳಸಿಕೊಳ್ಳಲಾಗಿದೆ. Professor Rajalakshmi Kamath, Centre for Public Policy I I M Bengaluru ಇವರ ಪರವಾಗಿ Naveen Bharati I I M Bengaluru ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ರು. ಲಭ್ಯ ಆಗಿರ್ತಕ್ಕಂಥ ಅಂಕಿಅಂಶಗಳನ್ನ ಏನು ಆಯಾ ಜಿಲ್ಲೆಗಳಲ್ಲಿ ಗಣಕೀಕರಣಗೊಳಿಸಲಾಗಿದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಸಂಸ್ಥೆಯ ಮೂಲಕ ಗಣಕೀಕರಣಕ್ಕೆ ಸುಮಾರು ನಲವತ್ಮೂರು ಕೋಟಿ ನಲವತ್ಮೂರು ಕೋಟಿಗಳನ್ನ ಬಿ ಎಂ ಎಲ್ ನೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡು ಈ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ. ಎರಡ್ ಸಾವಿರದ ಹದಿನೈದರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಾಗಿ ಕೇಂದ್ರ ಸರ್ಕಾರದಿಂದ ಏಳು ಕೋಟಿ ರೂಪಾಯಿ ಮತ್ತು ರಾಜ್ಯ ಸರ್ಕಾರದಿಂದ ನೂರ ಎಂಬತ್ತೈದು ಕೋಟಿ ರೂಪಾಯಿ, ನೂರ ಎಂಬತ್ತೈದರಿಂದ ಹತ್ರ ನೂರ ಎಂಬತ್ತಾರು ಕೋಟಿ ರೂಪಾಯಿ, ಒಟ್ಟು ನೂರ ತೊಂಬತ್ತೆರಡು ಕೋಟಿ ರೂಪಾಯಿ ನೂರ ತೊಂಬತ್ತೆರಡು ಕೋಟಿ ರೂಪಾಯಿಯನ್ನ ಅವನು ಬಿಡುಗಡೆ ಮಾಡಿರ್ತಾರೆ. ಸಮೀಕ್ಷೆಗಾಗಿ ಇದುವರೆಗೂ ಒಟ್ಟು ನೂರ ಅರವತ್ತೈದು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಲಾಗಿದೆ. ಎರಡ್ ಸಾವಿರದ ಹದಿನೈದರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣಕೀಕರಣಗೊಳಿಸಿ ಅಂಕಿಅಂಶಗಳ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸಂಸ್ಥೆಯವರು ವ್ಯಾಲಿಡೇಷನ್ ಮಾಡಿ ವರದಿಯನ್ನ ಕೊಟ್ಟಿದ್ದಾರೆ.
ಈ ವರದಿಯನ್ನ ಅಂತಿಮವಾಗಿ ಆ ಒಂದು ಎರಡ್ ಸಾವಿರದ ಹದಿನಾರು ಡಾಟಾ ಕನ್ಸಲ್ಟೆಂಟ್ ವಿತ್ ಎರಡ್ ಸಾವಿರದ ಹನ್ನೊಂದು ಸೆನ್ಸ ಒಂದು ಮಾಹಿತಿ ಸೆನ್ಸಸ್ ಪ್ರಕಾರ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇದನ್ನ ದಾಖಲಿಸಿರ್ತಾರೆ. ಸರ್ಕಾರದ ಆದೇಶದಲ್ಲಿ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಕಾಂತರಾಜು ಮತ್ತು ಸದಸ್ಯಗಳ ಒಂದು ಪದಾವಧಿ ಅಧಿಕಾರ ಮುಗಿದಿದ್ರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿಯನ್ನ ನಂತರ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗ ಎರಡ್ ಸಾವಿರದ ಇಪ್ಪತ್ತರಂದು ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ್ ಮೂರು ನವೆಂಬರ್ ನವೆಂಬರ್ ತಿಂಗಳಲ್ಲಿ ಒಂದು ಒಂದು ಆಯೋಗ ಸರ್ಕಾರ ನೇಮಕ ಆಗಿತ್ತು. ಎಚ್ ಕಾಂತರಾಜ್ ನೇತೃತ್ವದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರ ಗಣಕೀಕರಿಸಿದ ದತ್ತಾಂಶಗಳನ್ನು ಉಪಯೋಗಿಸಿಕೊಂಡು ಜಯಪ್ರಕಾಶ್ ಹೆಗಡೆ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶಿಕ್ಷಣ ದತ್ತಾಂಶ ವರದಿಯನ್ನ ಮತ್ತೆ ಸಿದ್ಧಪಡಿಸ್ತಾರೆ. ಅವ್ರು ಮಾಡಿದನ್ನೇ ಮತ್ತೆ ಇನ್ನೊಂದ್ಸಲ ಇವರು ಕನ್ಸಾಲಿಡೇಟ್ ಮಾಡಿ ಮಾಡ್ತಾರೆ. ಎರಡು ಎರಡು ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸರ್ಕಾರಕ್ಕೆ ಸಲ್ಲಿಸಿರ್ತಾರೆ ಕೂಡ. ಸೊ ಈ ಒಂದು ಮಾಹಿತಿಗಳು ಏನಿದೆ, ಅಂಕಿಅಂಶಗಳು, ಇವರು ಏನ್ ಮಾಡ್ಬೇಕು ಅಂತ ಹೇಳಿ ಇದನ್ನ ಏಪ್ರಿಲ್ ಹದಿನೇಳನೇ ತಾರೀಕು ಇದೇ ಇದೇ ತಿಂಗಳ ಏಪ್ರಿಲ್ ಹದಿನೇಳನೇ ತಾರೀಕು ಆ ಸಚಿವ ಸಂಪುಟ ಸಭೆಯಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಗೂ ಅಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ಈ ವರದಿಯಲ್ಲಿ ಏನೇನಿದೆ ಅಂತ ಕೂಡ ಸರ್ವಾನುಮತ ನಿರ್ಣಯವನ್ನು ಕೂಡ ಕೈಗೊಳ್ತಾರೆ. ಒಂದು ಇದು ಮಾಹಿತಿ ನಮಗೆ ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಈಗ ಈ ಒಂದು ಮಾಹಿತಿಯನ್ನು ಇದನ್ನ ತೆಗೆದುಕೊಂಡು ನೋಡಿದ್ರೆ ಇಲ್ಲಿ ಈ ಮಾಹಿತಿಗಳನ್ನ ಆಧರಿಸಿ ನೋಡಿದ್ರೆ ಸ ಇದು ಸಚಿವ ಸಂಪುಟ ಈ ಒಂದು ಮಾಹಿತಿಗಳನ್ನ ಸಚಿವ ಸಂಪುಟ ಉಪ ಉಪಸಮಿತಿ ಮಾಡಿ ಆ ಉಪಸಮಿತಿ ಅಧ್ಯಯನ ಮಾಡಿ ಆ ಅಧ್ಯಯನ ವರದಿ ಕೊಟ್ಟ ನಂತರ ಇದನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳೋ ಸಾಧ್ಯತೆ ಇದೆ. ಯಾಕೆ ಯಾಕೆ ಈ ರೀತಿ ಹೇಳ್ತಾ ಇದೆ ಅಂತಂದ್ರೆ, ಒಂದು ರಾಹುಲ್ ಗಾಂಧಿಯವರ ಒತ್ತಾಯ ಇದೆ, ಏನು ಜಾತಿ ಗಣತಿಯನ್ನ ನೀವು ಮಾಡ್ಬೇಕು, ಆ ಮಾಹಿತಿಗಳನ್ನ ಬಿಡ್ಬೇಕು ಅಂತ. ಮತ್ತೆ ಮಾಹಿತಿಯನ್ನ ಬಿಡೋದ್ರಿಂದ ಯಾರೋ ಈ ಒಕ್ಕಲಿಗರು ಮತ್ತು ಲಿಂಗಾಯತರು ಇದನ್ನ ಮತ್ತೊಮ್ಮೆ ಪ್ರತಿಭಟಿಸ್ತಾ ಇದ್ದಾರೆ, ಇದು ಸರಿ ಇಲ್ಲ, ಇದು ಅಂಕಿಅಂಶಗಳು ಹಳೇದಾಗಿದ್ದಾವೆ ಅಂತೇಳಿ. ಹೌದು, ಅಫ್ಕೋರ್ಸ್ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತಹ ಈ ಗಣತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದು ಅದ್ರ ಮಾಹಿತಿಗಳು ದತ್ತಾಂಶಗಳು ಸಂಪೂರ್ಣವಾಗಿ ಚೇಂಜ್ ಆಗಿರ್ತವೆ. ಸೊ ನೀವು ಆ ಡೇಟಾ ಆ ಡಾಟಾವನ್ನ ಇಟ್ಕೊಂಡು ಈಗ ನೀವು ಯಾವುದೇ ಒಂದು ಯೋಜನೆಗಳನ್ನ ರೂಪಿಸೋದಾಗ್ಲಿ ಅಥವಾ ಮೀಸಲಾತಿ ಕೊಡೋದಾಗ್ಲಿ ಅದು ಅವೈಜ್ಞಾನಿಕ ಆಗುತ್ತೆ. ಸೊ ಇದು ಬಹುತೇಕ ಎಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥ ಅಂಶ. ಸೊ ಹಾಗಾಗಿ ಅಂದ್ರೆ ಇದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಕೊಟ್ಟ ಮೇಲೆ ಅವರು ಯಾವಾಗ ಸಲ್ಲಿಸಿದ್ರೋ ಅದನ್ನ ಆಗ್ಲೇ ಬಹಿರಂಗ ಪಡಿಸ್ಬೇಕಾಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಯಾರು ಮುಖ್ಯಮಂತ್ರಿಗಳಾಗಿದ್ದರೋ ಇದನ್ನ ವರದಿಯನ್ನ ತಯಾರಿಸಿ ಕೊಟ್ಟವ್ರು ಯಾರು? ಶ್ರೀಮಾನ್ ಸಿದ್ದರಾಮಯ್ಯ, ಸಾಮಾಜಿಕ ಹರಿಕಾರ, ಸಮಾಜವಾದ ನಾಯಕ, ಆ ಆಧುನಿಕ ದೇವರಾಜ ಅರಸು, ಹಿಂದುಳಿದ ವರ್ಗಗಳ ಚಾಂಪಿಯನ್, ಹೀಗೆ ಸಾಕಷ್ಟು ಬಿರುದುಗಳನ್ನು ಕೊಡ್ಬೋದು ಸಿದ್ದರಾಮಯ್ಯನವರಿಗೆ.
ಮತ್ತೆ ಈ ಒಂದು ಆ ಬಿರುದುಗಳಲ್ಲಿ ನಾವು ಪ್ರಮುಖವಾಗಿ ಹಿಂದುಳಿದ ವರ್ಗಗಳನ್ನ ನಾವು ತಿಳ್ಕೊಂಡ್ರೆ, ಹಿಂದುಳಿದ ವರ್ಗ ಹಿಂದುಳಿದ ವರ್ಗಗಳ ಚಾಂಪಿಯನ್ ಅಂತ ಹೇಳಿ ಏನು ದೇವರಾಜ ಅರಸರವರ ಆಡಳಿತವನ್ನ ಮೀರಿಸ್ತಕ್ಕಂಥ ಆಡಳಿತವನ್ನ ಕೊಡ್ತಾ ಇದ್ದಾರೆ. ಸೊ ಈ ಕೊಡ್ತಾ ಇರ್ತಕ್ಕಂಥ, ಆದ್ರೆ ಒಂದು ಏನಪ್ಪಾ ಅಂದ್ರೆ ಕಪ್ಪು ಚುಕ್ಕೆ, ಇವರು ರೈತರ ಭೂಮಿಯನ್ನ, ದೇವರಾಜ ಅರಸು ರೈತರ ಭೂಮಿಯನ್ನ ಕೊಟ್ರು, ಆದ್ರೆ ದೇವ ಸಿದ್ದರಾಮಯ್ಯ ರೈತರ ಭೂಮಿಯನ್ನ ಕಿತ್ಕೋತಾ ಇದ್ದಾರೆ. ಕಿತ್ತು ಕಿತ್ತು ಆ ರಿಯಲ್ ಎಸ್ಟೇಟ್ ಮಂತ್ರಿಗಳಿಗೆ, ರಿಯಲ್ ಎಸ್ಟೇಟ್ ಶಾಸಕರಿಗೆ ಕೊಡ್ತಾ ಇದ್ದಾರೆ. ಅದೊಂದು ಅಪವಾದ ಅಷ್ಟೇ. ಅದ್ ಬಿಟ್ರೆ ಇವರು ಮತ್ತೆ ನಾ ಮತ್ತೆ ಹೇಳ್ಬೋದು ಇವ್ರನ್ನ ಆಧುನಿಕ ದೇವರಾಜ ಅರಸು, ಹಿಂದುಳಿದ ವರ್ಗದ ಚಾಂಪಿಯನ್ ಮತ್ತು ಕುರುಬರ ನಾಯಕ, ಅಹಿಂದ ನಾಯಕ ಎಲ್ಲ ಹೇಳ್ಬೋದು. ಆದ್ರೆ ರೈತರಿಗೆ ಮಾತ್ರ ಇವರು ಇಲ್ಲ. ಯಾಕೆ ಯಾಕೆ ಅಂತಂದ್ರೆ ನಿನ್ನೆ ನಿನ್ನೆ ಅಥವಾ ಇವತ್ತು ಆ ಸಿದ್ದರಾಮಯ್ಯನವರು ರೈತರನ್ನ ಭೇಟಿ ಮಾಡಿದ್ರು. ಅಲ್ಲ, ರೈತರೇ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ರು. ಈ ಭೇಟಿ ಮಾಡಿದ ಸಂದರ್ಭದಲ್ಲಿ ಆ ಆ ರೈತರು ನನ್ನ ಜೊತೆ ಹೇಳ್ತಾ ಇದ್ರು ಏನಂತ ಹೇಳಿ, ನಾ ರೈತರು ಸಿದ್ದರಾಮಯ್ಯ ಕಾರಲ್ಲಿ ಕೂತಿದ್ರು, ಅರ್ಜೆಂಟ್ ಎಲ್ಲ ಹೋಗ್ತಾ ಇದ್ರು, ನಾವು ಕಾರ್ ಆಚೆ ನಿಂತ್ಕೊಂಡು ನಾವು ನಮ್ಮ ಮನವಿಯ ಬುದ್ಧಿ ಕೈ ಮುಗಿದು ಕೇಳ್ಕೊಂಡು ನಾವು ನಮ್ಗೆ ದಯವಿಟ್ಟು ನಮ್ಮ ಜಮೀನ್ ಕಿತ್ಕೋಬೇಡಿ, ನಮ್ಮ ಜಮೀನ್ನ ನಮ್ಗೆ ಬಿಟ್ಕೊಡಿ ಅಂತ. ಇದು ಅವ್ರು ರೈತ ಹೇಳಿದ ಚಿತ್ರಣ. ಒಂದು ವೇಳೆ ವೀಕ್ಷಕರೇ, ಈ ಜಾಗದಲ್ಲಿ ಈ ಜಾಗದಲ್ಲಿ M B Patil M B Patil M B Patil ಅವರ ಜೊತೆಗೆ ಅವರ ಒಬ್ಬರು ಸೆಕ್ರೆಟರಿ ಕಮಿಷನರ್ ಇದ್ದಾರೆ. ಆ ಕಮಿಷನರ್ ಇವರೆಲ್ಲ ಇದ್ಕೊಂಡು ಬಂದಿದ್ರೆ ಉದ್ಯಮಿಗಳು, ಕೈಗಾರಿಕೋದ್ಯಮಿಗಳು, ಬಂಡವಾಳಶಾಹಿಗಳು, ಎಂ ಎನ್ ಸಿ ಕಂಪನಿಗಳು ಬಂದಿದ್ರೆ ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ ಅವರು ಮತ್ತು ಎಂ ಬಿ ಪಾಟೀಲ್ ಅವರ ಆಪ್ತ ಇವರು ಕಮಿಷನರ್ ಗುಂಜನ್ ಕೃಷ್ಣ ಅಂತ, ಈ ಗುಂಜನ್ ಇವರೆಲ್ಲ ಬಂದಿದ್ರೆ ಇವರೆಲ್ಲ ಏನ್ ಮಾಡೋರು ಅಂತಂದ್ರೆ ಆ ಬಂಡವಾಳಶಾಹಿಗಳಿಗೆ ರೆಡ್ ಕಾರ್ಪೆಟ್ ಹಾಕಿ ಎ ಸಿ ರೂಮಲ್ಲಿ ಕೂರಿಸಿ ಅವ್ರಿಗೆ ಗೋಡಂಬಿ, ಹುರಿದ ಗೋಡಂಬಿ, ಆ ಶಾವಿಗೆ, ಕೇಸರಿ ಬಾತು, ಪಾಯಸ ಎಲ್ಲ ಹಾಕಿ ಕೂರಿಸಿ ಮಾತನಾಡಿ ಒಂದು ತಂಪು ಪಾನೀಯವನ್ನು ಕೊಟ್ಟು ಅವ್ರಿಗೆ ಎಷ್ಟು ಎಕರೆ ಜಮೀನು ಬೇಕು, ಜಾಸ್ತಿನೇ ತಗೊಳ್ಳಿ ಅಂತ ಹೇಳಿ ಎಕರೆ ಜಮೀನುಗಳನ್ನ ಕೊಡ್ತಾ ಇದ್ರು. ಹಾಗೆ ಬಂಡವಾಳ ಎಷ್ಟು ಹೂಡಿಕೆ ಮಾಡ್ತೀರಾ ಅಂತೇಳಿ ಅದನ್ನೇ ನೆಕ್ಸ್ಟ್ ಡೇ ದೊಡ್ಡ ಪತ್ರಿಕಾಗೋಷ್ಠಿ ಮಾಡಿ ಕೇಳ್ತಾರೆ. ಸೊ ಇದು ಈಗಿನ ದೇವರಾಜ ಅರಸು ಇವರು. ಈ ದೇವರಾಜ ಅರಸು ಅವರು ಮಾಡೋದು ರೈತರನ್ನ ಬೀದಿಯಲ್ಲಿ ನಿಲ್ಲಿಸಿ ಕಾರಲ್ಲಿ ಕೂತ್ಕೊಂಡು ಅವ್ರಿಗೆ ಕೈ ಮುಕ್ಕೊಂಡು ಕೇಳಿದಾಗ ಇವ್ರು ಹೇಳ್ತಾರೆ. ಸೊ ಈ ಇವರು ಈ ಆಧುನಿಕ ದೇವರಾಜ ಅರಸು ಜಾತಿ ಗಣತಿಯನ್ನು ಜಾರಿ ಮಾಡ್ತಾರ ಅನ್ನೋ ಪ್ರಶ್ನೆ ಕೂಡ ರಾಹುಲ್ ಗಾಂಧಿ ಅವರು ಇದನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಾಕ್ಟಿಕ್ಯಾಲಿಟಿ ಅಂದ್ರೆ ನೂರ ತೊಂಬತ್ತಾರು ನೂರ ತೊಂಬತ್ತೇಳು ಕೋಟಿ ರೂಪಾಯಿ ಖರ್ಚಾಗಿದೆ. ಅವರು ಸ್ವತಃ ಸಿದ್ದರಾಮಯ್ಯನವರೇ ಕಮಿಟಿ ಮಾಡಿ ಮಾಡಿದಂತಹ ಆ.
ವರದಿ ಇದು. ಈ ವರದಿಯನ್ನ ಜಾರಿಗೆ ತರದೇ ಇದ್ರೆ ಕೆಟ್ಟ ಹೆಸರು ಬರುತ್ತೆ, ದುಡ್ಡು ವೇಸ್ಟ್ ಆಯ್ತು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಸಮಿತಿ ಮಾಡಿ ಆ ಸಮಿತಿ ಏನು ವರದಿ ಕೊಡುತ್ತೆ ನಂತರ ಜಾರಿ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ಆ ಅಷ್ಟೊತ್ತಿಗೆ ಕೇಂದ್ರ ಸರ್ಕಾರವೇ ಈಗ ಜನಗಣತಿಗೆ ಆದೇಶನ ಕೊಡ್ತಾ ಇದೆ. ಮತ್ತು ರಾಹುಲ್ ಗಾಂಧಿ, ಕಾಂಗ್ರೆಸ್ನ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ನಾವು ಜಾತಿ ಗಣತಿ ಮಾಡೇ ತೀರ್ತೀವಿ, ಜಾತಿ ಗಣತಿ ಮಾಡಿ ಮೀಸಲಾತಿಯಲ್ಲಿ ಏನು ಐವತ್ತು ಪರ್ಸೆಂಟ್ ಸೀಲಿಂಗ್ ಇದೆ ಆ ಸೀಲನ್ನ ದಾಟಿ ನಾವು ಮುಂದಕ್ಕೆ ಹೋಗ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು ಈಗಾಗಲೇ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಜಾತಿ ಗಣತಿ ವರದಿಯನ್ನು ಬಹಿರಂಗಪಡಿಸಿದ್ರು, ಹಾಗೆ ಅದನ್ನು ವಾಪಸ್ ತೆಗೆದುಕೊಂಡ್ರು. ಇನ್ನು ಸಿದ್ದರಾಮಯ್ಯರ ಕೌಂಟರ್ ಪಾರ್ಟ್ ಕೌಂಟರ್ ಪಾರ್ಟ್ ಆಗಿರ್ತಕ್ಕಂಥ ತೆಲಂಗಾಣದ ಮುಖ್ಯಮಂತ್ರಿ ರೆಡ್ಡಿ, ಈ ರೆಡ್ಡಿಯವರು ಅವರು ಕೂಡ ಆ ಜಾತಿ ಗಣತಿಯ ಅಂಶಗಳು ರೆಡಿ ಆಗಿದ್ದಾವೆ, ಬಿಡ್ತೀವಿ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಬಿಡುವಂತಹ ಸಾಧ್ಯತೆ ಇದೆ. ಸೊ ಈಗ ನಮ್ಮ ದೇವರಾಜ ಅರಸರು, ಮಾಡರ್ನ್ ದೇವರಾಜ ಅರಸರು ಅವರು, ರೈತರ ಹರಿಕಾರ ದೇವರಾಜ ಅರಸರು, ರೈತರ ಭೂಮಿಗಳನ್ನ ಸರ್ಕಾರಕ್ಕೆ ತೆಗೆದುಕೊಳ್ತಾ ಇರ್ತಕ್ಕಂಥ ದೇವರಾಜ ಅರಸರು ಈಗ ಒಂದು ಭೂಮಿಗೆ ಅಂದ್ರೆ ಆ ಜನರಿಗೆ ಜಾತಿ ಗಣತಿಯನ್ನು ಮಾಡಿ ಅವರಿಗೆ ಮೀಸಲಾತಿ ನೀಡಿ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ಸಾಧ್ಯತೆಯನ್ನ ಇಲ್ಲಿ ಸಚಿವ ಸಂಪುಟ ಚರ್ಚೆ ಮಾಡಬೇಕು. ಚರ್ಚೆ ಹೇಗ್ ಮಾಡುತ್ತೆ ಅಂತ ಕೂಡ ನಾವು ಅದನ್ನ ಆಲೋಚನೆ ಮಾಡೋಣ. ಸೊ ಒಟ್ಟಿನಲ್ಲಿ ರೈತರು ಪಾಪ ಕಾರು ಪಕ್ಕ ನಿಂತ್ಕೊಂಡು ಮಾತನಾಡ್ಕೊಂಡು ಹೋಗಿದ್ದಾರೆ. ಸೊ ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ನಾವು ನಿಮ್ಗೆ ವೋಟ್ ಕೊಟ್ಟಿದ್ದು, ನೀವು ನಮ್ಗೆ ಪ್ರಾಮಿಸ್ ಮಾಡಿದ್ರಿ, ನಮ್ಗೆ ಒಂದು ಪತ್ರವನ್ನು ಬರೆದು ಕೊಟ್ಟಿದ್ರಿ ನೀವು ಅಂತ ಹೇಳಿ ಕೇಳಬೇಕಾದಂತಹ ಸ್ಥಿತಿ ಅವ್ರಿಗೆ ಬಂದಿದೆ. ಸೊ ಇದು ಬರೀ ಸುಮ್ಮನೆ ಕೇಳಲ್ಲ, ಈಗಾಗಲೇ ಅವರು ದೊಡ್ಡ ಪ್ರತಿಭಟನೆ ಕೂಡ ಮುಂದಾಗ್ತಿದ್ದಾರೆ. ಪ್ರತಿಭಟನೆಯ ಬಿಸಿ ತಾಗುತ್ತೆ. ಮಹಾತ್ಮ ಗಾಂಧಿಯವರು ಹೇಳ್ತಾ ಇದ್ರು, ಹೇಳ್ತಾರೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಯಾವ ಸರ್ಕಾರ ಯಾವ ಸರ್ಕಾರ ತನ್ನ ನೀತಿಗಳನ್ನು ರೂಪಿಸ್ಬೇಕಾದ್ರೆ ಜನಸಾಮಾನ್ಯರ ಪರವಾಗಿರಲ್ವೋ ಮತ್ತು ಜನರ ಪರವಾಗಿರಲ್ವೋ, ಜನರ ಒಳಿತಿಗಿರಲ್ವೋ ಅಂತಹ ಕಾನೂನನ್ನ ವಿರೋಧಿಸ್ಬೇಕು. ಡಿಸ್ಒಬಿಡಿಯನ್ಸ್ ಅಂತ ಕರೀತಾರೆ, ನಾನ್ ಕೋಆಪರೇಷನ್ ಅಂತ ಕರೀತಾರೆ ಮಹಾತ್ಮ ಗಾಂಧಿ. ಸೊ ಅಂತ ಮಹಾತ್ಮ ಗಾಂಧಿ ಕಟ್ಟಿದಂತಹ ಪಕ್ಷದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ರೈತರ ವಿರೋಧಿ ಕಾನೂನನ್ನ ತೆಗಿಬೇಕು ಮತ್ತು ಜನರಿಗೆ ಅನುಕೂಲ ಆಗ್ತಕ್ಕಂಥ ಮೀಸಲಾತಿಯನ್ನ ತರಬೇಕು. ಇಂತಹ ಗುರುತರ ಜವಾಬ್ದಾರಿ ಆಧುನಿಕ ದೇವರಾಜ ಅರಸು ಅವರಿಗಿದೆ. ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿತಕ್ಕಂಥ ಸಮಾಜವಾದಿ ನಾಯಕ ಸಿದ್ದರಾಮಯ್ಯನವರ ಮುಂದೆ ದೊಡ್ಡ ಸವಾಲಿದೆ. ಆದ್ರೆ ಈ ಸವಾಲನ್ನು ಮೀರಿಸುವ ಹಾಗೆ ತಮಿಳುನಾಡಿನ ಸ್ಟಾಲಿನ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಇನ್ನೊಂದು ಸವಾಲೀಗ ಸಿದ್ದರಾಮಯ್ಯನವರಿಗೆ, ಸ್ಟಾಲಿನ್ ಅನ್ನು ಮೀರಿಸುವ ಹಾಗೆ ಕೆಲಸ ಮಾಡಬೇಕು ಅಂತ ಸವಾಲನ್ನು ಕೂಡ ಈಗ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ. ಮತ್ತೆ ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಆ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರಿಗೆ ಟಕ್ಕರ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಈ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಇವರ ಒಂದು ಈ ಟಕ್ಕರ್ ಟಕಾಟಿಕಿ, ಈ ಟಕಾಟಿಕಿ ಆಟದಲ್ಲಿ ನಲುಗ್ತಾ ಇರೋದು ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಬಿಜೆಪಿಯ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ, ಬಿಜೆಪಿಯ ಹೇತ್ಲಾಂಡಿ ಆಡಳಿತ ನೀತಿ ಮತ್ತು ಸಹಿಸಲಾಗದ ಅಹಂಕಾರ, ದರ್ಪ, ಇವನ್ನ ನೋಡಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲಿಸ್ಬೋದು. ನೂರ ಮೂವತ್ತೊಂಬತ್ತು ಸ್ಥಾನ. ಗಾಂಧೀಜಿಯವರು ಮಾತು ಹೇಳ್ತಾರೆ, ಇದು ನಾನು ಇವತ್ತು ಅವರು ಆತ್ಮಕಥೆ ಓದ್ತಾ ಇದ್ದೀನಿ. ನಮ್ಗೆ ಎಷ್ಟು ನಾವು ಹೆಂಗಿರ್ಬೇಕು ಅಂತಂದ್ರೆ ಧೂಳಿನ ಕಣವೂ ಕೂಡ ನಮ್ಮನ್ನ ನಾಶ ಮಾಡಿಬಿಡ್ಬೋದೇನೋ ಅಷ್ಟು ನಮ್ರತೆ ಇರ್ಬೇಕು ಅಂತ. ನಮ್ರತೆ, ವಿನಮ್ರವಾಗಿರ್ಬೇಕು. ನೂರ ಮೂವತ್ತೊಂಬತ್ತು ಸೀಟ್ ಗೆಲ್ಲಿಸ್ಕೊಟ್ಟ ಕರ್ನಾಟಕದ ಮತದಾರನಿಗೆ ಕಾಂಗ್ರೆಸ್ ಪಕ್ಷ, ಆಧುನಿಕ ದೇವರಾಜ ಅರಸು ಇವರೆಲ್ಲ ನಮ್ರವಾಗಿರ್ಬೇಕು. ಹಾಗೆ richest richest M L A in India D K Shivakumar ನಮ್ರವಾಗಿರ್ಬೇಕು. ಆದ್ರೆ ಅವ್ರ ನಮ್ರತೆ ಬರುತ್ತಾ? ಹೆಂಗೆ ಗಾಂಧೀಜಿ ಹೇಳಿದ್ ನೋಡಿ, ಧೂಳಿನ ಕಣವು ನಮ್ಮನ್ನ ನಾಶ ಮಾಡ್ಬಿಡ್ಬೋದಷ್ಟು ಮಾಡಿಬಿಡ್ಬಹುದು ಅನ್ನೋ ನಮ್ರತೆ ನಮ್ಗೆ. ಸೊ ಅವಾಗ ಮಾತ್ರ ನಮ್ಗೆ ಆಧ್ಯಾತ್ಮಿಕತೆ, ತಲ್ಲೀನತೆ, ಸೇವೆ, ಸೇವಾ ಮನೋಭಾವ ಮತ್ತು ಸತ್ಯ ಪ್ರಾಮಾಣಿಕತೆ ಬರ್ತದೆ. ಸೊ ಆ ಒಂದು ಕ್ಲಾರಿಟಿ ಬರ್ಬೇಕು ಅಂದ್ರೆ ನಮ್ಗೊಂದು ಇಂಟಿಗ್ರಿಟಿ. ಇಂಟಿಗ್ರಿಟಿ ಅಂದ್ರೆ ಏನ್ ಗೊತ್ತಲ್ಲ, ನೈತಿಕತೆ. ಯಾವ್ದ್ರ ನೈತಿಕತೆ? ನಾವೇನ್ ಮಾಡ್ತೀವೋ ಮಾತಾಡ್ತೀವೋ ಅದನ್ನ ಎಕ್ಸಿಕ್ಯೂಟ್ ಮಾಡೋ ಹಾಗಿರ್ಬೇಕು. ಸೊ ಎಕ್ಸಿಕ್ಯೂಟ್ ಮಾಡ್ತಾ ಇದಾರಾ, ಯಾರು ಮಾಡ್ತಾ ಇದಾರೆ, ಇದು ನಿಮಗೆ ಬಿಡ್ತೀನಿ, ನೀವೇ ಯೋಚನೆ ಮಾಡಿ. ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಜಾತಿ ಗಣತಿ, ಜಾತಿ ಗಣತಿಗೆ ಒಂದು ಲಾಜಿಕ್ ಈಗ ನನಗೆ ಅರ್ಥ ಆಗಿರೋ ಹಾಗೆ ಒಂದು ಸಬ್ ಕಮಿಟಿ ಮಾಡ್ತಾರೆ, ಸಬ್ ಕಮಿಟಿ ಮಾಡಿ ಅಧ್ಯಯನ ಮಾಡಿ ವರದಿಗಳನ್ನ ಕೊಡುತ್ತೆ. ಆ ವರದಿಯನ್ನ ಕೊಡೋಷ್ಟೊತ್ತಿಗೆ ಮತ್ತೆ ಇನ್ನೊಂದು ಡಾಟಾಗಳೆಲ್ಲ ಬದಲಾಗೋಗಿರ್ತವೆ. ಅಷ್ಟೊತ್ತಿಗೆ ಕೇಂದ್ರ ಸರ್ಕಾರ ಜನಗಣತಿಯನ್ನ ಘೋಷಣೆ ಮಾಡುತ್ತೆ. ಜನಗಣತಿ ಮಾಡ್ಬೇಕಾದ್ರೆ ಒಂದೇ ಒಂದು ಕಾಲಂ ಕೇಂದ್ರ ಸರ್ಕಾರ ಜಾತಿ ಅಂತ ಸೇರಿಸ್ಬಿಟ್ರೆ ಮುಗ್ದೋಯ್ತಾರೆ. ಆದ್ರೆ ಕೇಂದ್ರ ಸರ್ಕಾರ ಮಾಡಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಮಾಡಿದ್ರೆ ಇನ್ಯಾವತ್ತೂ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ. ಯಾಕೆಂದ್ರೆ ಅಷ್ಟು ರಿಯಲ್ ಡಾಟಾ ಆಚೆ ಬಂದಿದೆ. ಈ ರಿಯಲ್ ಡಾಟಾ ಅಂದ್ರೆ D P D P D P D ಅಂದ್ರೆ ವೈಯಕ್ತಿಕ ಮಾಹಿತಿಯನ್ನೇ ಜನರಿಗೆ ಸಿಗ್ಬಾರ್ದು ಅಂತ ಹೇಳೋ ಸರ್ಕಾರ ಇನ್ನು ಜನರ ಮಾಹಿತಿಯನ್ನ ಸಂಗ್ರಹಿಸುತ್ತಾ ಆಚೆ ಬಿಡುತ್ತಾ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ. ಇವತ್ತು ಬ್ರಾಹ್ಮಣ ಧರ್ಮವನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಆರ್ ಎಸ್ ಎಸ್ ನಿಂತಿದೆ. ಆರ್ ಎಸ್ ಎಸ್ ನ ನಿಂತ ಬೆಂಬಲಿಸೋದಕ್ಕೆ ಬಿಜೆಪಿ ಇದೆ. ಬಿಜೆಪಿಯನ್ನ ಕಟ್ಟಿ ಬೆಳೆಸೋದಕ್ಕೆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳಿದ್ದಾರೆ. ಈ ಕ್ರೋನಿ ಕ್ಯಾಪಿಟಲಿಸ್ಟ್ಗಳಿಗೂ ಕರ್ನಾಟಕ ಸರ್ಕಾರವೇ ಅಲ್ಲಿ ಒಂದು ಆ ಬ್ಯಾಕ್ ಸಪೋರ್ಟ್ ಕೊಡ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಹೋರಾಟ ಇವೆಲ್ಲವೂ ಹೇಗ್ ನಡೆಯುತ್ತೆ ಅನ್ನೋದನ್ನ ರೈತರು, ಜನಸಾಮಾನ್ಯರು, ಕಾರ್ಮಿಕರು ಅರ್ಥ ಮಾಡ್ಕೋಬೇಕು. ಮತ್ತು ಜಾತಿ ಗಣತಿಗೋಸ್ಕರ ಹೋರಾಡ್ತಕ್ಕಂಥ ರಾಹುಲ್ ಗಾಂಧಿ ಕೂಡ ಅರ್ಥ ಮಾಡ್ಕೋಬೇಕು. ಸೊ ಅವಾಗ ರಿಯಾಲಿಟಿ, the ರಿಯಾಲಿಟಿ ಆಫ್ the ground ಅರ್ಥ ಆಗುತ್ತೆ. ಇಲ್ಲದೇ ಇದ್ರೆ ಕೇವಲ ಗಾಳಿಯಲ್ಲಿ ಮಾತುಗಳು ತೇಲಿ ತೇಲಿ ಹೋಗ್ತವೆ ಮತ್ತು ಮಾತುಗಳು ತೇಲಿ ಹೋದ ಮಾತುಗಳಿಗೆ ಬೆಲೆ ಇಲ್ಲ, ಹಾಗೆ ಅಂತಹ ಮಾತುಗಳು ಆಡುವವರಿಗೂ ಬೆಲೆ ಇಲ್ಲ. ಸೊ ಇದು ಎಲ್ಲರಿಗೂ ಎಚ್ಚ ಎಚ್ಚೆತ್ಕೋಬೇಕಾಗುತ್ತೆ. ಇದು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.